ಏಯ್, ನೀ ಜಾಸ್ತಿ ಮಾಡಕತ್ತಿದಿ. ನಿಂದ ಎಷ್ಟು ಯೋಗ್ಯತೆ ಐತೆ ಅಷ್ಟ್ರಾಗ ಇರು ನೀನ. ಏ ಚೆನ್ನ, ಬಂದು ನಾಲ್ಕು ಮಕಕ್ಕ ಬಿಗಿ ಅಂದ್ರ ಆಕಿ ಬುದ್ಧಿ ಸರಿ ಆಗ್ತತಿ. ಯಾಕ ಜಾಸ್ತಿ ಹರಡಕತ್ತಾಳ ಆಕಿ, ಮರ್ತಂಗಾಗ್ಯಾಳ ಓಸು. ಏಯ್, ಹಿಡಕಾಕಿನ್ನ.
ಹ್ಞೂ ಯವ್ವ, ಆಕಿ ಮರ್ತಾಳ ಅನ್ಸತ್ತ. ತಂಗೆದಾಳಲ್ಲ, ಅದಕ್ಕ ಬಾಳ್ ಹರಡಕತ್ತಾಳ ನಿನ್ನ.
ಇಳಸ್ ಕೈ, ಇಳಸ.
ಏನ ನನ್ನ ಹೊಡಿಯಕ್ ನೀ ರಾಡ್ ಎತ್ತೀಯ? ಹೊಡಿ, ಹೌದಂತೀನಿ, ಹೊಡಿ ನೀನು. ಆ, ಅವ್ವ, ನನ್ನ ಹೊಡೆದ ಬಿಡ್ಲಿಕ್ಕೆ. ಆ.
ಏ ಏ, ಬರ್ರಿ, ಮತ್ತೆ ಯಾರು ಬರ್ತೀರಿ? ಬರ್ರಿ, ಬಾ, ನೀ ಬಾ.
ಯವ್ವ, ಎಂತ ಹೊಡೆದ್ಲು ಬೇ, ರಕ್ತನ ಬರಕತ್ತಲ್ ಬೇ. ಅವ್ವ, ಎಂತ ಹೊಡೆದ್ಲು ಬೇ ತಲಿಗೆ. ಯಪ್ಪ, ಏನು ಕಾಣವಲ್ದು. ಯಪ್ಪ, ಎಲ್ಲ ಕತ್ಲು ಕತ್ಲು, ಕಣ್ಣಿಗೆಲ್ಲ ಕತ್ಲು ಬೇ. ಯವ್ವ, ಎಂತ ಹೊಡೆದ್ಲು ಬೇ. ಹಿಡಿಲೇ ಕಿನ್ನ ಪ್ರೇಮಿ, ಹಿಡಿ.
ನೀ ನನ್ನನ್ನು ಹೊಡೆಯಕ್ಕಾಗಲ್ಲ, ಬಿಡು ಇದನ್ನ, ಬಿಡು. ಈ ರಾಕ್ಷಸಿ, ಬಿಡು, ನಮ್ಮ ಅಕ್ಕನ್ ಬಿಡು. ನನ್ನ ಜೀವನ ಹಾಳು ಮಾಡಿ ಸಾಕಾಗಿಲ್ಲ ಅಂತೇಳಿ ನನ್ನ ತಂಗಿ ಜೀವನನೂ ಹಾಳು ಮಾಡಕ್ ಬಂದಿಯಾ? ಇವತ್ ನಿನ್ನನ್ನು ಬಿಡೋದಿಲ್ಲ, ನಿನ್ನನ್ನು ಬಿಡೋದಿಲ್ಲ ಲೇ. ಆ, ನನಗೂ ಹೊಡೆದಿಲ್ಲ. ಅತ್ತಿ, ನೀ ನನ್ನ ಹಿಡಿಯೋ ಪ್ರಯತ್ನನ ಮಾಡಬೇಡ, ನನ್ನ ಮುಂದೆ ಬಂದು ನಿಲ್ಲ ಪ್ರಯತ್ನನ ಮಾಡಬೇಡ. ನಾನು ನಿನಗೆ ಬಹಳ ಮರ್ಯಾದೆ ಕೊಡಕತ್ತೀನಿ. ವಯಸ್ಸಿನಾಗ ದೊಡ್ಡಕ್ಕಿ ಅಂತ ನಾನು ನಿನ್ನ ಬಿಟ್ಟೀನಿ. ನೀನು ಯಾವ್ದ ಕಾರಣಕ್ಕೂ ನನ್ನ ತಡೆಯೋ ಪ್ರಯತ್ನ ಮಾಡಬೇಡ. ನಡಿ ರಮ್ಯಾ, ಬಾಗಿಲು ತೆಗಿ, ನಡಿ ಹೊರಗ. ಏಯ್, ಎಲ್ಲಿ ಹೊಕ್ಕಿ ನೀನು? ಆ, ಎಲ್ಲಿ ಹೊಕ್ಕಿ ನೀನು? ಯಾರ್ದಾರ ನಿನಗ? ಯಾ ಧೈರ್ಯದ ಮೇಲೆ ಮನಿ ಬಿಟ್ಟು ಹೊಂಟಿ ನೀನು? ಸುಮ್ಮನ ನಿನ್ ತಂಗಿನ ನಿನಗ ಅಂಡು ಕೊಟ್ಟು ಮದ್ವಿ ಮಾಡು, ಎಲ್ಲ ಚಲೋ ಆಗತ್ತ. ನಿನ್ನ ನಾವೇನು ಮಾಡಲ್ಲ. ನೀನು ಇರು, ನಿನ್ ತಂಗಿನೂ ಇರ್ತಾಳ. ನೀವಿಬ್ರು ಚಲೋ ಇರ್ಬೋದಿಲ್ಲ ಈ ಮನ್ಯಾಗ. ಎಲ್ಲಿ ಹೊಕ್ಕಿರಿ ನೀವಿಬ್ರು ಹೆಣ್ಮಕ್ಳು? ಈ ಪ್ರಪಂಚದಾಗ ಹೆಣ್ಮಕ್ಳು ಅಷ್ಟ ಬಾಳೆ ಮಾಡೋದ್ ಭಾರಿ ಕಷ್ಟ ಐತಿ. ಬೇಡ, ಮುಚ್ಚಲಿ ಬಾಯಿ ನಾಯಿ. ನನ್ನ ನಾಯಿ ಅಂತೀಯಾ? ನಿನಗೂ ಅನ್ನದ, ನಿಮ್ಮಪ್ಪಗೂ ಅನ್ನದ. ಹೇಳಕತ್ತೀನಿ, ಬೇಡ. ಅತ್ತೆನ್ನ ಮರ್ಯಾದೆ ಕೊಟ್ಟು ನಾನು ದೂರದೀನಿ. ಮತ್ತೆ ನೀನು ಬೋರ್ಡ್ ತಡಿಗೆ ಹೊಡೆದೆ ಅಂದ್ರ ನಾ ಕೋಳಾಗ ಹೋಗತ್ತ. ಅವ್ರಿಬ್ರಿಗೂ ನಾ ಹೊಡೆದಿರ ಈ ಫೋರ್ಸಿಗೆ ಇನ್ನು ಎದ್ದು ನೆಲ ಬಿಟ್ಟು ಹೇಳಕ್ ಆಗೋಲ್ದವ್ರಿಗೆ. ಮತ್ ನಿನಗ್ ಹೊಡೆದ್ರ ನಾನು ಮೊದ್ಲ ವಯಸ್ಸಾಗೈತಿ, ನೀನ್ ಹೆಣನ ಕಟ್ತಾರ. ಸರಿ ಹಿಂದಕ್ಕ. ರಮ್ಯಾ, ಹೋಗಿ ಬಾಗಿಲ್ ತೆಗಿ. ಅಕ್ಕ, ನೀನು ಬಾ. ಈ ಹೋಗಿ ಬಾಗಿಲ್ ತೆಗಿ ಲಗುನ. ಅಕ್ಕ ಬಾ. ನೀ ಹಿಂದ ಬರೋ ಪ್ರಯತ್ನ ಏನಾರ ಮಾಡಿದ್ರೆ ಮಾತ್ರ ನಂದು ಇನ್ನೂ ಒಂದು ರೂಪ ನೋಡ್ಬೇಕಾಗತ್ ನೀವು. ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಎಷ್ಟಾಗ್ಲಿ ಅತ್ತಿ ನಾದ್ನಿ ಗಂಡ ಅಂತ ಸುಮ್ಮನಿದ್ರ ನನ್ನ ಜೀವನ ಹಾಳು ಮಾಡಿ ಸಾಕಾಗಿಲ್ಲ ಅಂತೇಳಿ ನನ್ನ ತಂಗಿ ಜೀವನನೂ ಹಾಳು ಮಾಡ್ತೀರಾ? ನನ್ನ ಜೀವನ ಹಾಳಾಗಿರೋದಷ್ಟ ಸಾಕು. ನಾನು ಯಾವ್ದ ಕಾರಣಕ್ಕೂ ನನ್ನ ತಂಗಿ ಜೀವನ ಹಾಳಾಗಕ್ ಬಿಡಲ್ಲ, ಬಿಡಲ್ಲ. ಹುಷಾರಾಗಿರ್ರಿ, ಹುಷಾರಾಗಿರ್ರಿ ನೀವು.
ಯವ್ವ.
ಹೋಗ್ ಹಿಡ್ಕೋಬೇಕಿನ್ನ.
ಏ ಹೋಲ, ಅಂತ ಪರಿ ಕಬ್ಬಣದ ರಾಡ ತಗೊಂಡು ತಲೆ ಹೊಡೆದಾಳ ನಿಮ್ಮಿಬ್ರಿಗೂ ಅಂತ ಪರಿ ರಕ್ತ ಬರತೈತಿ. ನಾನ್ ಹಿಡ್ಕೊಳಲ್ಲಪ್ಪ, ಮೊದ್ಲ ನನ್ನ ತಲೆ ಕೂಲ್ ಸುಮೇಕಿಲ್ಲ, ನನ್ ತಲೆ ನಾಲ್ಕು ಹುಳಾಗತ್ತ. ಏ ಹೋಲ, ಎದ್ದೋಗಿ ಹಿಡ್ಕೊಂಬೋಗಕಿನ. ಎಲ್ಲೊಕ್ಕಳ್ಬೇಕಿ ಹೋಲಿ, ಕತ್ತಿ ಎಲ್ಲಿ ಹೋದ್ರೇನು ಹಾಳು ಗೋಡಿನ ಗತಿ ಅದಕ್ಕ ಇಲ್ಲಿಗೇ ಬರ್ಬೇಕು. ಹೋಲಿ, ಎಲ್ಲಿ ಹೊಕ್ಕಳ ಹೋಲಿ. ಆ ನನ್ನ ತಲೆನ ಹೊಡೆದು ರಕ್ತ ಬರ್ಸಿದ್ದಲ್ಲ ನೀನು, ಬಿಡಲ್ಲ ನಿನ್ನ, ನಿನ್ನ ಮಾತ್ರ ಬಿಡಲ್ಲ.
ಯಜಮಾನ್ರ, ಯಜಮಾನ್ರ,
ಯಾರು ತಾವು? ಯಾರು ಬೇಕಾಗಿತ್ತ ಮಗ?
ನನ್ನ ಹೆಸರು ಮಲ್ಲಪ್ಪ ಅಂತ ರೀ. ನಾನು ನಿಮ್ಮ ಸೊಸಿ ಇದಲ್ಲಲ್ರಿ, ದೊಡ್ಡ ಸೊಸಿ, ಅವ್ರ ಊರಾಗ ನಾನು ಪಂಚಾಯತಿ ಅಧ್ಯಕ್ಷ ರೀ ನಾನು.
ಓ ಹೌದಾ, ಹ್ಞೂ ಹೇಳ್ರಿ, ಏನು ವಿಷಯ?
ಒಂದಿಷ್ಟು ನಿಮ್ಮ ಸೊಸಿ ಕರಿತೀರೇನ್ರಿ ಶೋಭವನ್ನ? ಆಕಿ ಜೊತೆಗೆ ಒಂದಿಟ್ಟು ಮಾತಾಡ್ಬೇಕಿತ್ರಿ.
ಶೋಭಾ ಆಕಿ ಮನ್ಯಾಗಿಲ್ಲಲ್ಲ, ಆ ಹೊಲಕ್ಕೆ ಹೋಗ್ಯಾಳ್ರಿ ಆಕಿ.
ಆತ್ರಿ, ಫೋನ್ ಮಾಡಿ ಕರ್ಸ್ರಿ, ನಾನು ಅವ್ರ ಹತ್ರ ಮಾತಾಡಬೇಕು. ಮಾತಾಡಿದ ಮೇಲೆ ನಾನು ಇಲ್ಲಿಂದ ಹೋಗದ್ರಿ.
ಅಯ್ಯ, ಇದೇನ್ ಬಂಡ್ ಬಂತ? ಅಲ್ಲ ಯಪ್ಪ, ಯಾರು ನೀವು ಹಿಂಗ ಕಂಡರ ಮನೆಗೆ ಬಂದು ಹಿಂಗ್ ಕುಂದ್ರದ? ನನ್ ಸೊಸಿ ಮನ್ಯಾಗಿಲ್ಲ ಆಕಿ, ಆಕಿ ಹೊಲಕ್ಕೆ ಹೋಗ್ಯಾಳ.
ಕರೆಸ್ರಿ ಅಮ್ಮಾರ, ಹೊಲ ಏನ್ ಬ್ಯಾರೆ ದೇಶದಾಗ ಐತನ್ರಿ? ಇದ ಊರಾಗ ಐತೋದಿಲ್ರಿ. ಕರೆಸ್ರಿ ಅಮ್ಮಾರ, ಫೋನ್ ಮಾಡಿ. ನಾನು ಮಾತಾಡ ಹೋಗ್ಬೇಕ್ರಿ ಆಕಿ ಹತ್ರ, ಮಾತಾಡ ಹೋದವು.
ಇದೇನ ಆ ಇದೇನಂತೀನಿ ನಾನು? ಜಬರ್ದಸ್ತಿ ಬ್ಯಾರ್ಯಾರ ಮನ್ಯಾಗ ಒಳಗ್ ಹೊಕ್ಕ ಹಿಂಗ್ ಕುಂತ ಏನ್ ದೌರ್ಜನ್ಯ ಮಾಡಕತ್ತೀನಪ್ಪ ನೀನ?
ಏನದು ಶಂಕರಿ ಗಲಾಟಿ? ಆ ಯಾರಿವ್ರು? ನಮಸ್ಕಾರ ರೀ ಗೌಡ್ರ. ನಮಸ್ಕಾರ ರೀ, ತಾವು ಯಾರಂತ ಗೊತ್ತಾಗ್ಲಿಲ್ರಿ.
ರೀ ಅವ್ರು ಯಾರು ಏನಿಲ್ಲ, ನಾ ಮಾತಾಡಕತ್ತೀನಿ, ನೀವು ಹೋರಿ, ನೀವೇನ್ರ ಕೆಲಸ ಬಕ್ಷಿದ್ರ ಮಾಡೋರಿ.
ಯವ್ವ ಯಜಮಾನಿ, ಒಂದ್ ನಿಮಿಷ ತಡಿಯವ್ವ, ಮಾತಾಡ್ತೀನಿ ನಾನು ಗೌಡ್ರನ ಗೌಡ್ರ ಹತ್ರ, ತಡಿ.
ಅಯ್ಯೋ
ಹೇಳ್ರಿ, ತಾವು ಯಾರಂತ ಗೊತ್ತಾಗ್ಲಿಲ್ರಿ. ನನ್ನ ಹೆಸರು ಮಲ್ಲಪ್ಪ ಮಾಲಿ ಪಾಟೀಲ್ ಅಂತ್ರಿ ಹೆಸರು ನಂದು. ನಾನು ನಿಮ್ ದೊಡ್ಡ ಸೊಸೆ ಅದಾಳಲ್ರಿ ಶೋಭವ, ಅವ್ರ ಊರಾಗ ಪಂಚಾಯತಿ ಅಧ್ಯಕ್ಷರಿ. ಓ ಹೌದೇನ್ರಿ, ಖುಷಿ ಆತ್ ಖುಷಿ ಆತ್ರಿ. ಆ ಅಂದಂಗ್ರಿ ಇಲ್ಲಿವರೆಗೂ ಬಂದಿದ್ರಿ? ಹಂಗ ಬಂದಿದ್ರೇನ್ರಿ? ಶೋಭಕ್ಕನ್ ಮಾತಾಡ್ಸೋಣ ಅಂತ ಬಂದ್ರೇನ? ಕರೀಲನ್ರಿ? ಅಂದ್ರ ಶೋಭವ್ವ ಮನ್ಯಾಗ ಅದಳ್ರಿ? ಹ್ಞೂ ರೀ, ಮನ್ಯಾಗ ಅದಳ. ಯಾಕ್ರಿ?
ಯಾಕಿಲ್ರಿ, ನೀವು ಬರ್ರಿ ಇಲ್ಲಿ, ನೀವು ಹೋರಿ.
ಅವರ ತಡೀರಿ, ತಾಳ್ಮೆ ಇರ್ಲಿ ಒಂದಿಟ್ಟ. ಏನಿಲ್ರಿ ಗೌಡ್ರ, ನಾನ್ ಬಂದು ಶೋಭಕ್ಕನ ಹತ್ರ ಮಾತಾಡ್ಬೇಕಂದೇನ್ರಿ. ಅವ್ವರಂದ್ರ ಹೊಲಕ್ ಹೋಗ್ಯಾಳ ಇಲ್ಲ ಅವರು ಅಂತಂದು ಅದಕ್ಕೆ ಹೇಳಕತ್ತಿದ್ದೀನ್ರಿ. ಮತ್ತ ಖರೇನ ಅದಳ ಇಲ್ರಿ? ಹಾ ಅದಳ್ರಿ. ಈಗಿನ ಅಡಿಗೆ ಮನ್ಯಾಗ ಚಾ ಮಾಡ್ಕೊಟ್ಲು ಆಕಿ, ಚಾ ಕುಡ್ದು ಹೊರ ಬಂದಿ ನಾನು.
ನೋಡ್ರಿ ಗೌಡ್ರ, ನಾ ಹಿಂಗೆ ಹೇಳ್ತೀನಂತ ನೀವು ದಯಮಾಡಿ ತಪ್ಪು ತಿಳಿಬೇಡ್ರಿ. ನಾನೀಗ ಮೀನಪ್ಪನ ಕುಟುಂಬದ ಪರವಾಗಿ ಬಂದಿಲ್ರಿ. ನಾನೀಗ ನಾ ಬಂದಿರೋದು ಮೀನಪ್ಪನ ಊರಿನ ಪರವಾಗಿ ಬಂದೀನ್ರಿ. ಈಗ ಹುಯ್ಯನ ಬರೋಂಥ ಟೈಮು ಇದೆಲ್ಲಾಗಿತ್ರಿ. ಆದ್ರೂ ಯಾಕ ಏನು ಅನ್ನೋ ವಿಷಯ ತಿಳ್ಕೊಬೇಕಂತ ನಾ ಒಬ್ಬತ್ ಬಂದೀನ್ರಿ.
ಏನ್ರಿ? ಹಾ, ಏನು ದೌರ್ಜನ್ಯ ಮಾಡಕತ್ತೀರಾ? ಊರ್ ಮಂದಿ ಉಸಿರು ಕೂಡಿ.
ಯವ್ವ, ನಾವು ಗಂಡ್ಮಕ್ಳು ಮಾತಾಡಕತ್ತೀವಿ ತಾಯಿ. ಹೌದು, ನಿನ್ನ ಮನೆಗೆ ನಾ ಬಂದೀನಿ, ಮರ್ಯಾದೆ ಕೊಟ್ಟು ಕುಂತೇನೆ. ದಯವಿಟ್ಟವ ನಂಗೆ ಮಾತಾಡಕ ಬಿಟ್ಬಿಡು. ಮರ್ಯಾದೆ ನಿಂದು ಕೆಡತ್ತ ನಂದು ಕೆಡತ್ತ ತಾಯಿ, ಬೇಡ. ಶಂಕ್ರಿ, ಎರಡು ನಿಮಿಷ ಬಾಯಿ ಮುಚ್ಕೊಂಡು ನಿಂತ್ರ ನಿನಗೂ ಒಳ್ಳೇದು ನನಗೂ ಒಳ್ಳೇದು. ನೀವ್ ಹೇಳ್ರಿ. ನೋಡ್ರಿ, ಈಗ ನಿನ್ನೆ ನಮ್ಮ ಮೀನಪ್ಪ ತೀರ್ಕೊಂಡನ್ರಿ. ಆ ಏನ್ ಹೇಳಕತ್ತೀರಿ ನೀವು? ಅಲ್ರಿ, ನೀನ್ ತೀರ್ಕೊಂಡನಂತಂದು ಇವತ್ತ ಹೇಳಕತ್ತೀರಲ್ರಿ, ನೀವೆಂತರ ಊರನ್ನರ್ದಿರಿ ನೀವು? ಅಲ್ರಿ, ಏನ್ ಹಿಂಗ್ ಕೇಳಕತ್ತೀರಲ್ ನೀವು? ನಿಮ್ ವಿಷಯನ ಗೊತ್ತಿಲ್ಲ ಅಲ್ರಿ. ಯಾರ ಫೋನ್ ಮಾಡಿ ವಿಷಯ ಹೇಳಿದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ, ವಿಷಯನ ಗೊತ್ತಿಲ್ಲ ಮಗ. ನೀವೀಗ ಹೇಳಕತ್ ಮೇಲೆ ನಂಗೆ ಗೊತ್ತಾಕತ್ತಿರೋದು. ಗೌಡ್ರ ನೋಡ್ರಿ, ಊರಿನ ಗೌಡ್ರದಿರಿ, ನಾಲ್ಕು ಮಂದ್ಯಾಗ ಅದಿರಿ, ಹಿಂಗ ಸುಳ್ಳು ಹೇಳೋದು ನಿಮಗ ಶೋಭೆ ತರಲ್ಲ ಅನ್ಸತ್ ನೋಡ್ರಿ ನಂಗ. ಯಜಮಾನ್ರ, ನೀವೂನು ಅಷ್ಟರಿ, ಗಮನದಾಗ ಇಟ್ಕೊಂಡು ಮಾತಾಡ್ರಿ. ನೀವು ಒಂದ್ ಊರಿನ ಪಂಚಾಯತಿ ಅಧ್ಯಕ್ಷ ಅಂತ ಹೇಳಿ. ಯಾಕ್ರಿ ಫೋನ್ ಮಾಡ್ಯಾರ್ರಿ? ನಾನಾ ಖುದ್ದು ಫೋನ್ ಮಾಡೀನ್ರಿ, ಮತ್ತೆ ನನ್ನ ಮನಿ ಆಳ ಕೈಲಿ ಫೋನ್ ಮಾಡ್ಸೀನ್ರಿ ನಾನು. ಕೇಳ್ರಿ ಇಲ್ಲಿ, ನಿಮ್ಮ ಮನೆಯವರು ಫೋನ್ ತಗೊಂಡಾರ್ರಿ, ಅವ್ರಿಗೆ ಹೇಳಿನ ವಿಷಯನ ಹೇಳಿನ ಇಲ್ಲಿ ಕೇಳ್ರಿ. ಇನ್ನ ಮುಂಜಾನೆ ಫೋನ್ ಮಾಡೀನ್ರಿ ನಾನು, ಇಷ್ಟೊತ್ತಿಗೆ ಮಣ್ಣು ಐತಂತಂದು. ನನ್ ಕೇಳೋ ಬದ್ಲು ನೀವು ನಮ್ಮ ಮ್ಯಾಲೆ ಅಪಾದನೆ ಹೊರ್ಸೋ ಬದ್ಲು ಕೇಳ್ರಿ, ಅವ್ರನ್ ಕೇಳ್ರಿ, ನಿಮ್ಮ ಮನೆಯವ್ರನ್ನ ಕೇಳ್ರಿ. ಶಂಕ್ರಿ, ಏನ್ ಹೇಳಕತ್ತಾರ ಇವ್ರು?
ನಾ ಫೋನ್ ತೆಗ್ದಿಲ್ಲ, ನಮ್ಗೆ ಯಾವ್ದು ಫೋನ ಬಂದಿಲ್ರಿ. ನೀವೇನು ನನ್ನ ಮೇಲೆ ಇಷ್ಟೊಂದು ರೋಪ್ ಹಾಕ್ತಿರಲ್ಲ? ಆ ಏನ್ ಬಂದಿತ್ ನಿನಗ?
ನನಗ ಈಗ ಬುದ್ಧಿ ಬಂದೈತಿ. ಇದನ್ನ ನಾನು ಇಷ್ಟು ದಿನ ಮುಂಚೆಕ ಮಾಡ್ಬೇಕಾಗಿತ್ತ. ನಿನ್ನ ಬೂಸುಡಿನ ವೈದು ಕರೆನರಿ, ನಮ್ಮಿಂದ ಬಹಳ ದೊಡ್ಡ ತಪ್ಪಾಗೈತಿ ಕರೆನ. ನನಗ್ ವಿಷಯನ ಗೊತ್ತಿಲ್ರಿ, ನನಗ್ ವಿಷಯನ ಗೊತ್ತಿಲ್ಲ. ಪಾಪವ್ವ ನನ್ನ ಸೊಸಿ, ಛೇ ಛೇ ಛೇ, ಆಕಿಗೆ ಹೆಂಗ್ ಹೇಳ್ಬೇಕಪ್ಪ ಈ ವಿಷಯನ? ನೀವು ನಂಬ್ತೀರ ಬಿಡ್ತೀರ ಗೌಡ್ರ, ಆ ಮನಿಗ್ ಮೊದ್ಲ ಗಂಡ ದಿಕ್ಕಿಲ್ರಿ. ಆ ಎಮ್ಮುಗ ಎರಡು ಮಕ್ಳದವು. ಆ ವಯಸ್ಸಾಗಿರೋ ಅತ್ತಿ ಕಟ್ಕೊಂಡು ನಿನ್ನೆ ನಾ ಹೇಳಲಾರ್ರಿ ಎಷ್ಟು ಕಷ್ಟ ಪಡ್ತಂದ್ರ ಮನಿ ಅಳಿಯಾಗಿ ನಿಮ್ ಮಗ ಅಲ್ಲಿ ಇದ್ದಿದ್ ನಂದಿದ್ರಿ, ಆ ಮನಿಗ್ ಒಂದ್ ಧೈರ್ಯ ಇರ್ತಿತ್ತಲ್ರಿ ಗೌಡ್ರ. ನೀವದನ್ನ ಹೇಳಕ್ಕೂ ಸಾಧ್ಯ ಇಲ್ರಿ ನಾನು ಅದನ್ನ. ಹಾ, ಕರ್ರಿ ಆ ತಾಯಿ ಕರ್ರಿ, ಈಗರ ವಿಷಯ ನಾನೇ ಹೇಳ್ತೀನಿ. ನನಗಂಕರು ಯಾಕ ನಿಮ್ ನಿಮ್ ಮನೆಯವ್ರ ಮೇಲೆ ಯಾರ ಮ್ಯಾಗೂ ನಂಬಿಕಿಲ್ರಿ. ಈಗರ ಆ ತಾಯಿನ ಕರೀರಿ, ಶೋಭವನ್ ಕರೀರಿ ದಯಮಾಡಿ. ತಪ್ಪಾಗಿತ್ರಿ ಗೌಡ್ರ, ಕರೇನರಿ ಕರೇನರಿ, ಕರಿತೀನ್ರಿ ಕರಿತೀನಿ.
ಯಾರು ಯಾರನ್ನು ಕರೆ ಅವಶ್ಯಕತೆ ಇಲ್ಲ.
ಈಗ ಒಂದು ಕೊಟ್ಟಿನಿ, ಇನ್ನು ಮತ್ತಿಲ್ಲಡಿಲ್ಲ ಇನ್ನ ಹೇಳ್ತೀನ ನಿನಗ. ಶೋಭಕ್ಕ, ಯವ್ವ ಶೋಭಕ್ಕ. ಏನಾತಪ್ಪ? ಓ ಗೌಡ್ರ, ನೀವ್ಯಾವಾಗ ಬಂದ್ರಿ? ಆರಾಮದಿರಿ? ಎಲ್ಲಾರು ಆರಾಮದಾರ್ರಿ ಊರಾಗ? ಹ್ಮ್ ಸಿದ್ದಣ್ಣ, ಇಲ್ಲಪ್ಪ, ಊರಾಗ ಏನೂ ಆರಾಮಿಲ್ಲ. ಬಂದ್ಯಾ ನೀನು? ಚಲೋ ಮಾಡ್ತೀರಿ. ಯವ್ವ ಶೋಭಾ.
ಆ ರೀ ಮಾವರೇ, ಬಂದೆ. ಮಾವರ, ಕಾಕರ, ನೀವ್ ಯಾವಾಗ ಬಂದ್ರಿ? ಆರಾಮದಿರಿ? ಊರಾಗೆಲ್ಲರೂ ಆರಾಮದಾರ್ರಿ? ಅಣ್ಣ ಅಣ್ಣ ಏನ್ರಿ ಹೇಳ್ಕಳ್ಸಿದ್ನನ್ರಿ?
ಇನ್ನೆಲ್ಲಿ ಅಣ್ಣವ, ಇನ್ನೆಲ್ಲಿ ಅಣ್ಣವ? ನಿನ್ನೆನೆ ಎಲ್ಲ ಮುಗಿಸ್ಬಿಟ್ನವ ನಿಮ್ಮ ಅಣ್ಣ, ನಿನ್ನೆನೆ ಎಲ್ಲ ಮುಗಿಸಿದ.
ಕಾಕರ, ಏನ್ರಿ ನೀವ್ ಹೇಳಕತ್ತಿರೋದು? ಹಂಗ್ಯಾಕ್ ಮಾತಾಡ್ತೀರಿ? ಏನ್ರಿ?
ಏನ್ ಮಾತಾಡ್ಬೇಕವ್ವ ಶೋಭಕ್ಕ, ಏನ್ ಮಾತಾಡ್ಬೇಕು ಹೇಳು. ನಿನ್ನೆ ಬೆಳಗ ಮುಂಜಾನೆ ನಿಮ್ಮ ಅಣ್ಣಗೆ ಹಾರ್ಟ್ ಅಟ್ಯಾಕ್ ಆತವ. ಫೋನ್ ಮಾಡಿದ್ವವ ನಿಮ್ಮ ಮನೆಗೆ, ನಿಮ್ಮ ಅತ್ತಿಯರ್ ಫೋನ್ ತಗೊಂಡು ಹೇಳಿದ್ರು. ನಾವು ವಿಷಯ ಎಲ್ಲ ಹೇಳಿದ್ವಿ, ಹಿಂಗಿಟ್ಟತಿ ಮಣ್ಣೈತಂತಂದು. ಕಾದ್ವವ, ಒಂದು ಗಂಟೆಗೆ ಮಣ್ಣಿತ್ತು, ನೀ ಬರ್ತಿ ಅಂತಂದು ಮೂರ್ ನಾಲ್ಕು ಗಂಟೆವರೆಗೂ ಕಾದ್ಯವ, ನೀ ಬರ್ಲಿಲ್ಲಲ್ಲ. ಮೊದ್ಲ ಸುಗರಿದ್ ಮನುಷ್ಯ, ಎಲ್ಲಾರು ಊರನ್ನಾರ ಇಟ್ಕೊಬಡ್ರಿ ಬಾಳತ್ತು, ಇಟ್ಕೊಬಡ್ರಿ ಬಾಳತ್ತಂದ್ರು. ಹಂಗಾಗಿ ಮಣ್ಣು ಮಾಡಿಬಿಟ್ವಿವ ನಿಮ್ಮ ಅಣ್ಣನ್ನ, ಮಣ್ಣು ಮಾಡಿಬಿಟ್ವಿ. ನಿನ್ನೆ ತೀರಿಸ್ಬಿಟ್ನವ ನಿಮ್ಮ ಅಣ್ಣ ಭೂಮಿ ಋಣನ ತಾಯಿ.
ಕಾಕರ, ಕಾಕರ, ಏನ್ ಹೇಳಕತ್ತೀರಿ ನೀವು? ಏನ್ ಹೇಳಕತ್ತೀರಿ? ನಂಗೆ ನಂಬಕ ಆಗ್ವಲ್ದಲ್ರಿ ಕಾಕರ, ನಂಬಕ ಆಗ್ವಲ್ದಲ್ರಿ.